ಅವ ಅಂದ, ಯಾರು ಮಂದಿ ಮುಂದೆ ತೆಗೆದ್ರ ಗತಿ ಹೆಂಗಂತ ಹೇಳಿ ಯಾರಿಗೂ ಹೇಳಲಾರ್ದ ಅವನ ಮನಿ ಒಳಗೆ ನೆಲಮನಿ ಇತ್ತು. ನೆಲಮನಿ ಒಳಗೆ ಹೋಗಿ ಕೆಳಗೆ ಕುತ್ಕೊಂಡು ಅಲ್ಲಿ ಗಡಿಗೆ ತೊಗೊಂಡು ಗಡಿಗೆ ಒಳಗೆ ಹಿಂಗೆ ಕೈ ಹಾಕಿ ಹಿಂಗೆ ತೆಗೆದ ಒಂದು ಬಂಗಾರದ ನಾಣ್ಯ ಬಂತು. ಸಂತೋಷ ಆತವ. ಹಿಂಗೆ ತೆಗ್ಯಾಕೆ ಶುರು ಮಾಡಿದ. ಮಧ್ಯಾಹ್ನ ಸಾಕತ್ ಅನ್ಸೊಲ್ದ, ಯಾಕೆ ಕೆಚ್ಚಲು ದೊಡ್ಡದಾಗಿತ್ತು.
Dim dum da na da dim da na da dim dum da na da dim da na dim.
ಬದುಕು ನಿಸರ್ಗ ಕೊಟ್ಟಂತಹ ಅಮೂಲ್ಯವಾದಂಥ ಕೊಡುಗೆ. ಇದನ್ನು ಪಡಿಬೇಕಾದ್ರೆ ನಾವೇನು ಭಾಳ ತಪಸ್ಸು ಮಾಡೇವಂತೇನಿಲ್ಲ. ಏನೆಲ್ಲ ಒಂದು ತಕಡಿ ಒಳಗಿಟ್ಟು ಬದುಕನ್ನು ಇನ್ನೊಂದು ತಕಡಿ ಒಳಗೆ ನಾವು ಇಟ್ಟೇವಿ ಅಂದ್ರೆ ಬದುಕಿನ ತಕಡಿನ ಕೆಳಗಿಳಿತದ, ಅಷ್ಟು ಅಮೂಲ್ಯ. ಇಲ್ಲ, ಈಗ ನಿಮ್ಮ ಕಡೆ 1000 ಕೋಟಿ ರೂಪಾಯಿ ಅದಾವ, ಆದ್ರೆ ICUನೊಳಗೆ ಮಲ್ಕೊಂಡೇವಿ ಅಂದ್ರೆ ಇದಕ್ಕೇನು ಅರ್ಥದ? ಬದುಕಿದ್ರನ ಎಲ್ಲ. ಅದಕ್ಕೆ ಬಲ್ಲವರು ಜ್ಞಾನಿಗಳು ಹೇಳೋದೇನಂತಂದ್ರೆ, ಇವೆಲ್ಲ ಯಾಕೆ ಮಾಡೋದಂದ್ರೆ ಒಂದಿಷ್ಟು ಜಗತ್ತಿನ ತಾಪ ಮರೆತು ಬದುಕಿನ ಬಗ್ಗೆ ಕುರಿತು ಚಿಂತಿಸೋದು. ಏನಿದು ಬದುಕ? ನಮ್ಮ ಬದುಕು ನಮಗೆ ಸಂತೋಷವನ್ನು ಶಾಂತಿಯನ್ನು ಕೊಡಬೇಕಾಗಿತ್ತಂದ್ರೆ ಏನು ಮಾಡಬೇಕು? ಅದಕ್ಕೆ ಜ್ಞಾನಿಗಳ ಮಾತುಗಳನ್ನು ನಾವು ಕೇಳೋದು. ಬಹಳಷ್ಟು ಜ್ಞಾನಿಗಳಾಗಿ ಹೋಗ್ಯಾರ, ಬೇರೆ ಬೇರೆ ದೇಶನಾಗ ಆಗ್ಯಾರ, ಈ ದೇಶನಾಗ ಆಗ್ಯಾರ, ಬೇರೆ ಬೇರೆ ಕಾಲ ಖಂಡದೊಳಗಾಗ್ಯಾರ. ಅಲ್ಲಮ ಪ್ರಭುಗಳು ಒಂದು ವಿಶೇಷವಾದಂಥ ಮಾತು ಹೇಳ್ತಾರೆ. ಸುಮ್ಮನೆ ನಿಮ್ಮ ಜೊತೆಗೆ ಆ ವಚನವನ್ನು ಚಿಂತನೆ ಮಾಡೋದು. ಯಾಕೆ ನಮ್ಮ ಬದುಕು ಇಷ್ಟೆಲ್ಲ ಇದ್ರೂ ಹಿಂಗದ? ಏನು ಕಡಿಮೆ ಆಗ್ಯದ ನಮಗೆ? ಒಂದು ಹಕ್ಕಿಗೆ ನಮ್ಮಂಗೆ ಬ್ಯಾಂಕ್ ಬ್ಯಾಲೆನ್ಸ್ ಇರುವುದಿಲ್ಲ, ಅದಕ್ಕೇನು ಗೋಡಾವನದೊಳಗೆ ಅದು ಯಾವುದೂ ಕಾಳ ಕಡಿ ಇಡುವುದಿಲ್ಲ. ಆದರೆ ಇಷ್ಟ ಇರ್ತದ, ಎಷ್ಟು ಸಂತೋಷವಾಗಿ ಅದ ಹಾರಾಡ್ಕೋತ ಮಸ್ತಾಗಿರ್ತದ. ನಮ್ಮ ಕಡೆ ಎಲ್ಲ ಅದ ಇದ್ರೂ ಸಹಿತಿಗೆ ಹಿಂಗ್ಯಾಕೆ ನಾವು ಬದುಕ್ತೇವೆ? ಕಿದ್ರು ಅಂತ ಹೇಳ್ತಾರೆ, ಕಿದ್ರು ಅಂತ ಹೇಳ್ತಾರೆ ಅಂಥವ್ರು. ಅವ್ರು ಹೇಳ್ತಾರ, ಯಾಕೆ ನಮ್ಮ ಬದುಕು ಹಿಂಗಾಗ್ಯದ? ಅವರು ವಿಶೇಷವಾದ ಮಾತದು. ಮಾನದ ತೋರಿದ ಆವಿಂಗೆ ಕೊಳಗದ ತೋರಿಹ ಕೆಚ್ಚಲು ನೋಡ, ತಾಳ ಮರದುದ್ದೆರಡು ಕೊಂಬ ನೋಡ, ಅದನ್ನು ರಸ ಹೋಗಿ 6 ದಿನ, ಅದು ಕೆಟ್ಟು 3 ದಿನ, ಅಘಟಿತ ಘಟಿತ ಗುಹೇಶ್ವರ ಅರಸುವ ಬಾರೈ. ಎಷ್ಟು ಚಲೋ ಇಲ್ಲ ಇದು ವಚನ, ಆದರೆ ಏನೂ ತಿಳಿಯುವುದಿಲ್ಲ. ಆದ್ರೆ ಅದನ್ನು ನಾವು ನೋಡ್ಕೋತ ನೋಡ್ಕೋತ ಹೋದೇವಂದ್ರೆ ನಮ್ಮದ ಬದುಕನ್ನು ಎಷ್ಟು ಚೆನ್ನಾಗಿ ಅವ್ರು ಇಟ್ಟಿರ್ತಾರೆ, ಬಹಳ ವಿಶೇಷವಾಗಿ ಇಟ್ಟಿರ್ತಾರೆ. ಮಾನದ ತೋರಿದ ಆವಿಂಗೆ ಅಂದ್ರೆ ಒಬ್ಬ ಇಂಗ್ಲೀಷ್ ಸಾಹಿತ್ಯಕಾರ ಹೇಳ್ತಾನ, life is nothing but the canvas on which we have to draw our own draw. ನಾವು ಬಡವರಾಗೇವಿ ಈ ಜಗತ್ನ್ಯಾಗ ಅಂತ. ಎಷ್ಟು ಕೊಟ್ಟರೂ ಸಾಲೋಲ್ದು, ಏನು ಮಾಡಿದರೂ ಸಾಲೋಲ್ದು. ಅಷ್ಟು ನಾವು ಮನಸ್ಸಿನ್ಯಾಗ ಬೇಕು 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 ಅಂತ ಬೆಳೆಸ್ಕೊಂಡು ಹೋದೇವಿ ಅಂದ್ರೆ ನಮ್ಮ ಜೀವನದ ಚಿತ್ರ ಕೆಡ್ತದ. ಸಂತೋಷವಾಗಿರ್ಬೇಕಾಗಿತ್ತಂದ್ರೆ ಸ್ವಲ್ಪ ಇದನ್ನು ಕಡಿಮೆ ಮಾಡಬೇಕು ಅಂತ. ಒಬ್ಬ ಮುದುಕಿದ್ದ, ಒಬ್ಬ ಯಜಮಾನವ, ಭಾಳ ಶ್ರೀಮಂತಿಕೆ ಇತ್ತು, ಎಲ್ಲ ಎತ್ತಿ ಮತ್ತೆದು ನಮತಿ ಮತ್ತೆದು ನಮಸ್ಕಾರ ಮಾಡಿದ. ನೀವು ನಮ್ಗೆ ಹಿಂಗೆ ಆಶೀರ್ವಾದ ಮಾಡ್ರಲ್ಲ, ನಾ ಶ್ರೀಮಂತ ಆಗಿಬಿಡ್ಬೇಕು, ಎಲ್ಲ ಅದ, ಆದರೂ ಇಲ್ಲ ಅಂತ ಏನು ಒಳಗೆ ಹೊಕ್ಕಿತ್ತು ಅದು ಅವನು ಬಡವು ಮಾಡಿದ. ಅವಾಗ ಅವ ಅಂದ, ಈ ಎಲ್ಲ ಅದೆಲ್ಲ ಆರಾಮಿರಂದ, ಇಲ್ಲ ನೀವು ಆಶೀರ್ವಾದ ಮಾಡ್ರಿ ಅಂದ. ಇವೇನು ಬಿಡಂಗೆ ಕಾಣಂಗಿಲ್ಲ ಅಂಥೇಳಿ ಅವ ಏನು ಮಾಡಿದ, ಅವನಿಗೆ ಆಯಿತು ಅಂಥೇಳಿ ಒಂದು ಗಡಿಗೆ ಕೊಟ್ಟ. ಗಡಿಗೆ ಅಂದ್ರೆ ಗೊತ್ತಾಗ್ತದ, ಮಣ್ಣಿನ ಗಡಿಗೆ ಕೊಟ್ಟ. ಇದು ಸಾಮಾನ್ಯ ಗಡಿಗೆ ಅಲ್ಲ, ಇದು ಹೆಂಗದ ಅಂತಂದ್ರೆ ಇದ್ರ ಒಳಗೆ ಕೈ ಹಾಕಿ ಒಮ್ಮೆ ತೆಗೆದೆ ಅಂದ್ರೆ ನಿನಗೊಂದು ಬಂಗಾರದ ನಾಣ್ಯ ಬರ್ತದೆ. ಒಂದು ಸಲ ಕೈ ಹಾಕಿ ತೆಗೆದೆ ಅಂದ್ರೆ ಒಂದು ಬಂಗಾರದ ನಾಣ್ಯ ಬರ್ತದೆ. ಹಿಂಗೆ ಎಷ್ಟು ಸಲ ತೆಗಿತಿ ಅಷ್ಟು ಬಂಗಾರದ ನಾಣ್ಯ ಬರ್ತಾವಂದ. ಎಷ್ಟು ಸಂತೋಷ ಆಗಿರ್ಬೇಕು ಗಡಿಗೆ ಹಂಗೆ ನಮಗೆ ಸಿಕ್ಕಿದ್ರೆ. ಆವಾಗ ಅವ ಅಂದ, ಆ ಯೋಗಿ ಹೇಳಿದ, ನೋಡು ಇದನ್ನು ನೀ ಯಾವಾಗ ಸಾಕತ್ ಬಿಡ್ತಿ ಆಮೇಲೆ ಇದು ಕೆಲಸ ಮಾಡೋದಿಲ್ಲ. ಒಮ್ಮೆ ನೀ ತೆಗ್ಯಾಕೆ ಶುರು ಮಾಡಿದಿ, ಇನ್ನು ಸಾಕಂದು ಅದು ಕೆಲಸ ಮಾಡೋದಿಲ್ಲ, ಹಂಗೆ ಆಗ್ತದ ಅಂತಂದ. ಆಯಿತು ಅಂತ ಹೇಳಿ ಇವ ಹೋದ. ಹೋಗಿ ನೀ ತೆಗಿಬೇಕಲ್ಲ ಅದು ಬಂಗಾರದ ನಸುಕಿನ 6 ಗಂಟೆ ಆಗಿತ್ತು. ಅವ ಅಂದ, ಯಾರು ಮಂದಿ ಮುಂದೆ ತೆಗೆದ್ರ ಗತಿ ಹೆಂಗಂತ ಹೇಳಿ ಯಾರಿಗೂ ಹೇಳಲಾರ್ದ ಅವನ ಮನಿ ಒಳಗೆ ನೆಲಮನಿ ಇತ್ತು. ನೆಲಮನಿ ಒಳಗೆ ಹೋಗಿ ಕೆಳಗೆ ಕುತ್ಕೊಂಡು ಅಲ್ಲಿ ಗಡಿಗೆ ತೊಗೊಂಡು ಗಡಿಗೆ ಒಳಗೆ ಹಿಂಗೆ ಕೈ ಹಾಕಿ ಹಿಂಗೆ ತೆಗೆದ ಒಂದು ಬಂಗಾರದ ನಾಣ್ಯ ಬಂತು. ಸಂತೋಷ ಆತವ. ಹಿಂಗೆ ತೆಗ್ಯಾಕೆ ಶುರು ಮಾಡಿದ. ಮಧ್ಯಾಹ್ನ ಆತು.
ಸಾಕತ್ ಅನ್ಸೊಲ್ದ, ಯಾಕೆ ಕೆಚ್ಚಲು ದೊಡ್ಡದಾಗಿತ್ತು, ಒಳಗೆ ಬೇಕು ಬೇಕು ಅನ್ನೋದು ಹೆಚ್ಚಾಗಿತ್ತು. ಬಿಡಬೇಕನ್ನವ ಅವಾಗ ಇನ್ನೊಂದು ಮನ ಇವ್ ಸಿಗವಲ್ಲಾಗಿತ್ತು. ಹಿಂಗ ತೆಗೆದ ತೆಗೆದ ಸಾಯಂಕಾಲದವರೆಗೆ ಅದು ಹೃದಯ ಬಳತನ ನೋಡಿ ನೋಡಿ ನಿಂತು ಅಲ್ಲೇ ಮುದುಕನ ಹೆಣ ಬಿದ್ದಿತ್ತು. ಅವೆಲ್ಲ ಗಡಿಗೆ ಅಲ್ಲೇ ಇತ್ತು, ರೊಕ್ಕ ರಾಶಿ ರಾಶಿ ಆಗಿತ್ತು. ಆದ್ರೆ ತಗೊಂಡೇನು ಮಾಡು, ಇವರೆಲ್ಲ ಹುಡುಕ್ಯಾಡಕತ್ತಿದ್ರಲ್ಲ. ಕಡಿಕ ನೆಲಮನ್ಯಾಗರೇ ಅದಾನೇನಂತ ಎಲ್ಲರೂ ಕೂಡಿ ಬಂದು ನೋಡಿದರು. ಅವಾಗ ತೆಗೆದ್ರು, ಇವೆಲ್ಲರೂ ಓಡಿದರು ಮುದುಕನ ಕಡೆ ಅಲ್ಲ, ರೊಕ್ಕದ ಕಡೆ. ಅವಾಗ ಗಡಿಗೆ ಹೇಳ್ತು, ಈಗ ಅವಂದು ಮುಗ್ದದ, ಇನ್ನು ನಿಮ್ಮ ಪಾಳೆ ಬರ್ರಿ ಅಂತು. ಹಿಂಗೆ ಕೆಚ್ಚಲು ನಾವು ದೊಡ್ಡದು ಮಾಡ್ಕೋತ ಮಾಡ್ಕೋತ ಹೋದೇವಿ ಅಂತಂದ್ರೆ ಎಂದ ಸಮಾಧಾನ ಆಗೋದು? ಎಲ್ಲರಿಗೂ ಎಲ್ಲ ಸಿಗ್ತದಂತ ಏನು ಇರೋದಿಲ್ಲ. ನಮ್ಮ ಕಿಸೆ ಎಷ್ಟದ ಅಷ್ಟ್ರಾಗ ಮಸ್ತಾಗಿ ಇದ್ರೆ ನಮ್ಮ ಜೀವನದ ಚಿತ್ರ ಚಂದಾಗಿರ್ತದೆ. ಸಾಕಂದವ ಸೌಕಾರ, ಬೇಕಂದವ ಬಡವ. ಒಂದು ಸುಮ್ಮನೆ ಗುಡಿಸಲ್ನ್ಯಾಗ ಅದೇವಿ ಅಂತ ಇಟ್ಕೋರಿ, ನಮಗೇನು ಕಡಿಮೆ ಅದ ಅಂತ ಅಂದೇವಿ, ಅದ ಕ್ಷಣ ನಾವು ಸೌಕಾರ. ಒಂದು ದೊಡ್ಡ ಅರಮನೆ ಒಳಗಿದ್ದು ಏನಿಲ್ಲ ನಮ್ಮ ಕಡೆ ಇನ್ನಷ್ಟು ಬೇಕಂದೇವಿ, ನಾವು ಬಡವರು. ಮಾನದ ತೋರಿದ ಆವಿಂಗೆ ಕೊಳಗದ ತೋರಿದ ಕೆಚ್ಚಲು ಅಂದ್ರೆ ಮನಸ್ಸಿನ್ಯಾಗ ಬೇಕು ಬೇಕತ್ ಭಾಳ ಹೆಚ್ಚಾಗಿದ್ದಕ್ಕೆ ಸಮಾಧಾನ ಅಂತ ಉಳ್ದಿಲ್ಲ. ನೀರು ಕೆಡಿಸಿದೀವಿ, ಭೂಮಿ ಕೆಡಿಸಿದೀವಿ, ಗಾಳಿ ಕೆಡಿಸಿದೀವಿ. ಏನು ಬೇರೆ ಪ್ರಾಣಿಗಳು ಬಂದು ಕೆಡಿಸ್ಯಾವೇನು? ನಾವೇ ಕೆಡಿಸಿದೀವಿ. ಯಾಕೆ? ನಮ್ಮ ಕೆಚ್ಚಲು ದೊಡ್ಡದಾತಷ್ಟ. ಅದನ್ನು ನಾವು ಸಣ್ಣದು ಮಾಡ್ಕೋ, ಕೆಚ್ಚಲು ಇರಬಾರ್ದಂತಲ್ಲ, ಕೆಚ್ಚಲಿಲ್ಲ ಅಂದ್ರೆ ಆಕಳ ಚಂದ ಕಾಣಂಗಿಲ್ಲ, ಆದ್ರೆ ದೊಡ್ಡದಾಗಬಾರ್ದು ಅಷ್ಟ. ಎದ್ದ ನಿಂದ್ರಾಕ ಬರ್ಲಾರ್ದಷ್ಟು ದೊಡ್ಡ ಕೆಚ್ಚಲ ಆತಂದ್ರೆ ಅದೇನು ಆಕಳ ಚಂದೇನು? ಹಂಗೆ ಇರ್ಬೇಕು ನಮ್ಮಲ್ಲಿ ಬಯಕೆಗಳು. ಒಳ್ಳೆ ಮನೆ ಇರಬೇಕು, ಒಳ್ಳೆ ಜನ ಇರಬೇಕು, ಒಳ್ಳೆ ಮಾತುಗಳಿರಬೇಕು, ಇವೆಲ್ಲ ಇರಬೇಕು. ಆದ್ರೆ ಅದು ಬದುಕನ್ನು ಕೆಡಿಸುವಂಗೆ ಆಗಬಾರ್ದಷ್ಟೇ. ಅದಕ್ಕೆ ತಾಳ ಮರದುದ್ದೆರಡು ಕೊಂಬ ನೋಡ. ಮತ್ತೆ ಏನಾಗ್ಯದ ನಮ್ಮ ಬದುಕಿನ ಆಕಳಿಗೆ ಕೊಂಬದಾವ, ಅವು ಎಷ್ಟು ಬೇಕಷ್ಟಿಲ್ಲ, ತಾಳ ಮರದುದ್ದಾಗ್ಯಾವ. ಅಂದ್ರೆ ತಾಳ ಮರ ಅಂದ್ರೆ ಗೊತ್ತಲ್ಲ, ಭಾಳ ದೊಡ್ಡ ಆಗ್ಯಾವ. ಒಂದು ದೊಡ್ಡ ಮರದಷ್ಟು ಕೊಂಬಾದ್ರೆ ಆಕಳು ನಡೀದ್ಯಾಗ. ಆ ಕೊಂಬ ಅಂದ್ರೆ ಅಲ್ಲಮರ ಹೇಳ್ತಾರ, ನಾನು ಅನ್ನೋದು ಭಾಳ ಆಗ್ಯದ ಮನಸ್ಸಿನ್ಯಾಗ, ಅದೇ ಕೊಂಬ. ಯಾಕೆ ನಮ್ಮ ಜೀವನ ಕೆಡ್ತದಂದ್ರೆ ಎಲ್ಲ ನಾನು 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 ಅಂತ ಭಾಳ ತಲೆಯಾಗ ಹಾಕೊಂಡು ನಮ್ಮ ಕೊಂಬ ದೊಡ್ಡ ಆಗ್ಯಾವ, ಅದಕ್ಕೆ ದುಃಖ ಆಗ್ಯದ. ಅದನ್ನೊಂದಿಷ್ಟು ನಾವು ಕಡಿಮೆ ಮಾಡ್ಕೊಂಡೇವಿ ಅಂದ್ರೆ ನಮ್ಮ ಜೀವನ ಸುಂದರ ಆಗ್ತದೆ. ಯಾಕೆ ಒಂದು ಜೀವನ ನಡಿಬೇಕಾದ್ರೆ ಎಲ್ಲರೂ ಬೇಕಾಗ್ತಾರೆ. ಒಂದು ಗಿಡ ಇತ್ತದ, ಗಿಡದಾಗ ಹಣ್ಣುಗಳಾಗಿದ್ದು, ಚಲೋ ಚಲೋ ಮಾವಿನ ಗಿಡ. ಬಂದವರೆಲ್ಲ ಮಾವಿನ ಹಣ್ಣು ಹೊಗಳ್ತಿದ್ರು. ಏನು ಹಣ್ಣ, ಏನು ಹಣ್ಣ, ಏನು ಗಿಡ ಅಂತ ಹೊಗಳವರು. ಹಣ್ಣಿಗೆ ಅನಿಸ್ತು, ನಾ ಇಲ್ಲ ಅಂದ್ರೆ ಗಿಡನ ಇಲ್ಲ, ಗಿಡ ಇರುದ ನನ್ನಿಂದ ಅಂಥೇಳಿ ಅದಕ್ಕೆ ಅನ್ಸಕ್ಕೆ ಶುರು ಆತು. ಒಳಗೆ ಅನ್ಸಂಗಿಲ್ಲ. ಅವಾಗ ಎಲ್ಲರೂ ಬರೋರು ಮಾವಿನ ಹಣ್ಣನ್ನು ಹೊಗಳವ್ರು, ಯಾರೂ ಬೇರೆ ನೋಡೇ ಇಲ್ಲ. ಬೇರೆ ಇಲ್ಲಂದ್ರೆ ಹಣ್ಣು ಎಲ್ಲಿದ್ದು ಬರ್ತಾವ? ಅದು ಬೇರಂತೂ ಯಾಕೋ ಭಾಳ ತಲೆ ಕೆಡಿಸ್ಕೊಂಡದ ಹಣ್ಣು, ಇನ್ನು ನೀರು ಕೊಡೋದು ಕಡಿಮೆ ಮಾಡಿಬಿಡೋ ನಿನ್ನ ಅಂತು. ಮ್ಯಾಲ ನೀರು ಕಳಿಸೋದು ನೀ ಅಂದ್ರೆ ಚಂದ ನಡ್ಯೋಕ್ಕಾಗೋದಿಲ್ಲ. ಎಷ್ಟೋ ಸಲ ನಾನ ಅಂತ ಶುರು ಆಗಿದ್ದ ಗದ್ದಲಕ್ಕೆ ಸುರುತ್ತದ. ಈಗಿಷ್ಟು ವಿಶಾಲವಾಗಿ ಇದು ಜಾತ್ರೆ ಬೆಳೆದದ, ಏನು ನೋಡ್ಬೇಕು ಅಪ್ಪಗಳಿಗೆ ಎಲ್ಲಿ ಹೆಂಗೆ ಅವ್ರು ಹೆಂಗೆ ಅಂತಾರೆ, ಏನಾರ ಹೇಳಕ್ಕೆ ಹೋದ್ರೆ ನಂದೇನಿಲ್ಲ, ಎಲ್ಲ ಜನರ ಮಾಡ್ಯಾರ ಅಂತಿರ್ತಾರೆ. ಎಷ್ಟು ಸರಳ ಅವ್ರದ್ದು ಇದು. ಅದ ಅಂದಿದ್ರಂದ್ರೆ ಏ ನಾ ಮಾಡೀನಿ ಇದನ್ನ ಎಲ್ಲ ಅಂದಿದ್ರೆ ನೀವ್ಯಾಕೆ ಇಲ್ಲಿ ಬಂದ್ಕೊಂಡಿರ್ತಿದ್ರಿ? ಒಂದು ಮನಿ ಇತ್ತತ್. ಇನ್ನೊಂದು ಕತೆ ಸುಮ್ಮನೆ ಅದನ್ನು ಹೇಳಿ ಮುಗಿಸೋದು ಅಂತ. ಅದರಾಗ ಒಬ್ಬ ಹುಡುಗಿದ್ದ. ಅವ ಅಪ್ಪಗಳ ಬಲ್ಲೇಕ, ಇಂಥ ಅಪ್ಪಗಳ ಬಲ್ಲೇಕ ಬಂದ ಸೇವಾ ಮಾಡ್ತಿದ್ದ. 18-19 ವರ್ಷ ವಯಸ್ಸಾಗಿತ್ತು ಅವಂಗ, ಒಂದು 20-25 ವಯಸ್ಸಾಗಿತ್ತು. ಅವಾಗ ಅಪ್ಪಗಳು ಕೇಳಿದರು, ಅಲ್ಲೋ ಸುಮ್ಮ ಸನ್ಯಾಸಿ ಆಗಿಬಿಡು, ಮದ್ವೆ ಯಾಕೆ ಆಗ್ತಿ ಅಂದರು. ಏ ಇಲ್ರಿ ನಾ ಮದ್ವೆ ಆಗ್ತೀನಿ ಅಂದವ. ಅವಾಗ ಆಯಿತು ಅಂತ ಅವಂಗೆ ಮದ್ವೆ ಮಾಡಿ ಆ ಗುರುಗಳು ಅವ್ರಂದರು, ನಾ ಇನ್ನೊಂದು 4-5 ವರ್ಷ ತೀರ್ಥಯಾತ್ರೆಗೆ ಹೋಗ್ತೀನಿ, ಚೆನ್ನಾಗಿ ಬದುಕಂತ ಹೇಳಿ ಹೋದರು. ಒಂದು 4-5 ವರ್ಷ ಬಿಟ್ಟು ಬಂದರು. ಅವನ ಮದುವೆ ಆಗಿತ್ತಲ್ಲ, ಅವನು ಬಂದ, ಮುಖದ ಮ್ಯಾಲ 4 ಗಂಟು ಹಾಕ್ಕೊಂಡು ಯಾಕಾಡ್ರೆ ಮುಖ ಮಾಡ್ಕೊಂಡು ಬಂದಿದ್ದ. ಹಿಂಗೆ ಬಾಗಿಲು ಈ ಕಾಡಿದಿಂದ ತೆಗೆದು ಈ ಕಾಡಿ ಹಚ್ಚಿದ್ಯಾ ಎಲ್ಲ ಎಷ್ಟೋ ಸಲ ಮಾಡ್ತಿರ್ತೀವಿ ನಾವು. ಅದು ಮನಿ ಅಂತದ, ನನ್ನ ಬಾಗಿಲ ತೆಗೆದು ಏನು ಮಾಡ್ತೀನಿ, ನಿನ್ನ ಮನಸ್ಸು ಚಂದ ಮಾಡ್ಕೊ ಅಂತ ಅದಂತಿರ್ತದೆ.